ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಬೃಹತ್ ತಾರತಮ್ಯ ಸಂಧಿ ಇಪ್ಪತ್ತೊಂದನೇ ಸಂಧಿ ಹರಿಕಥಾಮೃತ ಸಾರದಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತೀನಿ. ಅದಕ್ಕಿಂತ ಮೊದಲು ತಮ್ಮ ಒಂದು ಹೆಸರನ್ನು ಹೇಳಿ.
ನನ್ನ ಹೆಸರು ಮಮತಾ ಅಂತ.
ಮಮತಾ
ಮಮತಾ ಚಂದ್ರಶೇಖರ್ ಆಚಾರ್ ಅಂತ ಹೇಳಿ.
ಮಮತಾ ಚಂದ್ರಶೇಖರ್ ಆಚಾರ್ಯ.
ಚಂದ್ರಶೇಖರ್ ಆಚಾರ್.
ತಾವು ಏನು ಮಾಡ್ಕೊಂಡಿದ್ದೀರಾ?
ನಾನು ಮನೇಲಿ ಈಗ ಹೌಸ್ ವೈಫು.
ಹೌಸ್ ವೈಫು. ಹಾಂ,
ಮುಂಚೆ ಒಂದು ರಾಗ ಮ್ಯೂಸಿಕ್ ಸ್ಕೂಲಲ್ಲೆಲ್ಲ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ವಿ.
ಮಕ್ಕಳಿಗೆ ಪಾಠ ಹೇಳ್ತಾ ಇದ್ರಿ, ಟೀಚರ್.
ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ವಿ, ಎಲ್ಲ ಮನೆಯಲ್ಲೇ ಎಲ್ಲ ಮಾಡ್ತಾಯಿದ್ವಿ.
ಅಂದರೆ ಈ ಶಿಕ್ಷಕಿಯಾಗಿ ನೀವು ವೃತ್ತಿಯನ್ನು ಮಾಡ್ತಾ ಇದ್ದೀರಾ ಅಥವಾ ಮಾಡಿದ್ದೀರಾ?
ಸ್ವಲ್ಪ ದಿವಸ ಮಾಡಿದ್ವಿ,
ಆಮೇಲೆ ಅದಲ್ದಂಗೆ ಮಕ್ಕಳಿಗೆಲ್ಲ ನೀವು ಬೇಸಿಗೆ ರಜೆದಲ್ಲ ಶಿಬಿರಗಳನ್ನು ಮಾಡಿ ಅವರಿಗೆಲ್ಲ ಏನಂದರೆ ಏನೇನು ಹೇಳ್ಕೊಡ್ತಾ ಇದ್ರಿ?
ಹೇಳ್ಕೊಡ್ತೀವಿ. ಹೌದು ಮೇಡಮ್, ಮಾಡಿದ್ವಿ, ಹೇಳ್ಕೊಡ್ತೀವಿ. ಎಲ್ಲ ಒಂದೊಂದು ಹಾಡು, ಡ್ಯಾನ್ಸು, ಹಾಡುಗಳು, ಡ್ಯಾನ್ಸ್ಗಳು, ಕತೆಗಳು ಎಲ್ಲ ಹೇಳ್ಕೊಡ್ತಾ ಇದ್ವಿ, ಎಲ್ಲ ಮಾಡಿದ್ವಿ.
ಹಾಡು, ಹಾಂ, ಅಂದರೆ ಪರಮಾತ್ಮನ ಹಾಂ ಈಗ ಅದೇ ಕತೆಗಳು ಅದೆಲ್ಲ ಹೇಳ್ತಾ ಇದ್ರಿ. ಓಕೆಮ್ಮ, ಇವಾಗ ಈಗ ತಮಗೆ ಪ್ರಶ್ನೆಯನ್ನು ಶುರು ಮಾಡಲ ನಾನು?
ಆಯಿತು.
ಭೃಗುಮುನಿಯ ಪುತ್ರಿಯಾಗಿ ಅವತಾರ ಮಾಡಿದ ಲಕ್ಷ್ಮೀದೇವಿಯ ರೂಪ ಯಾವುದು?
ಪದ್ಮಾವತಿ.
ಪದ್ಮಾವತಿ ದೇವಿ. ಭೃಗು ಋಷಿಯ ಪುತ್ರಿಯಾಗಿ ಅವತಾರ ಮಾಡಿದ ರೂಪ ಪದ್ಮ.
ಪದ್ಮ. ಪದ್ಮ.
ಪದ್ಮ ಸರಿಯಾದ ಉತ್ತರ. ಭೃಗುಮುನಿಯ ಪುತ್ರಿಯಾಗಿ ಲಕ್ಷ್ಮೀದೇವಿಯ ಅವತಾರ ಯಾವುದಂದ್ರೆ ಪದ್ಮ. ಓಕೆ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ.
ಪದ್ಮ.
ಸಮುದ್ರ ಮಥನದ ಕಾಲದಲ್ಲಿ ಉತ್ಪನ್ನವಾದ ಹಾಲಾಹಲವನ್ನು ಉಂಡಿದ್ದಕ್ಕಾಗಿ ಗರಳ ಬುಕ್ ಎಂದು ಯಾರನ್ನು ಸ್ತುತಿಸಲಾಗಿದೆ?
ನಮ್ಮ ಮುಖ್ಯ ಪ್ರಾಣ ಸ್ವಾಮಿ.
ಹೇಳಿ ಜೋರಾಗಿ.
ಮುಖ್ಯ ಪ್ರಾಣ ಸ್ವಾಮಿ.
ಮುಖ್ಯ ಪ್ರಾಣ ಸ್ವಾಮಿಗಳು ಅಂದ್ರೆ ಪ್ರಾಣದೇವರು ಇಲ್ಲಿ ಪ್ರಾಣ ಕೊಟ್ಟಿದ್ದಾರೆ, ಜೋರಾಗಿ ಹೇಳ್ಬೇಕ್ರಿ.
ನಮಗೆ ಪ್ರಾಣ ಕೊಟ್ಟಿರುವಂಥ ಮುಖ್ಯ ಪ್ರಾಣ ದೇವರು.
ಮುಖ್ಯ ಪ್ರಾಣದೇವರು ಸರಿಯಾದ ಉತ್ತರ. ಮುಖ್ಯ ಪ್ರಾಣದೇವರ ಹೆಸರು ಹೇಳುವಾಗ ಬಲವಾಗೇ ಹೇಳ್ಬೇಕು, ಯಾಕಂದ್ರೆ ಅವ್ರೇನು ಸಾಮಾನ್ಯ ಏನ್ರಿ ಅಲ್ವಾ? ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಉದ್ಧವನಲ್ಲಿ ಯಾರ ಆವೇಶವಿದೆ?
ಸಮೀರನ ಆವೇಶವಿದೆ.
ಉದ್ಧವನ ಸಮೀರನ ಆವೇಶವಿದೆ ಉದ್ಧವನಲ್ಲಿ.
ಸಮೀರ.
ಹ್ಮ್ ಸರಿಯಾದ ಉತ್ತರ. ಉದ್ಧವನಲ್ಲಿ ಯಾರ ಆವೇಶವಿದೆ ಅಂತಂದರೆ ಸಮೀರನ ಆವೇಶವಿದೆ ಅಂದರೆ ಸರಿಯಾದ ಉತ್ತರ. ಹ್ಮ್ ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ, ಅಂಜನಿ ಉದರದಿ ಪುಟ್ಟಿತು ಕೂಸು, ರಾಮನ ಚರಣಕ್ಕೆ ಎರಗಿತು ಕೂಸು, ಅಂಜನಿ ಉದರದಿ ಪುಟ್ಟಿತು ಕೂಸು, ರಾಮನ ಚರಣಕ್ಕೆ ಎರಗಿತು ಕೂಸು, ಸೀತೆಗೆ ಉಂಗುರ ಕೊಟ್ಟಿತು ಕೂಸು ಲಂಕಾಪುರವನ್ನೇ ಸುಟ್ಟಿತು ಕೂಸು, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಬಂಡಿ ಅನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು, ವಿಷದ ಲಡ್ಡುಗೆ ಮೆತ್ತಿತು ಕೂಸು, ಮಡದಿಗೆ ಪುಷ್ಪವ ಕೊಟ್ಟಿತು ಕೂಸು, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ ಅಂತ ಮುಖ್ಯ ಪ್ರಾಣದೇವರವರು ಅಲ್ವಾ?
ಚೆನ್ನಾಗಿ ತುಂಬ ಚೆನ್ನಾಗಿ.
ಅದಕ್ಕೆ ಏನಂದರೆ ಜೋರಾಗಿ ಹೇಳ್ಬೇಕು, ಅಟ್ಲೀಸ್ಟ್ ಅವ್ರ ಹೆಸರು ಹೇಳುವಾಗ.
ಆಯ್ತು ಆಯ್ತು.
ಓಕೆ ಓಕೆ ನಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ತಮಗೆ. ಪರಮಾತ್ಮನ ಯಾವ ರೂಪಗಳಿಂದ ಅಮಿತ ರೂಪಗಳು ಉತ್ಪತ್ತಿ ಆಗುತ್ತವೆ?
ವಾಸುದೇವ ರೂಪದಿಂದ.
ವಾಸುದೇವ ರೂಪದಿಂದ.
ಹ್ಞೂ.
ಸರಿಯಾದ ಉತ್ತರ. ಪರಮಾತ್ಮನ ಅಮಿತವಾದ ರೂಪಗಳು ಎದರಿಂದ ಎಲ್ಲಿಂದ ಉತ್ಪತ್ತಿ ಆಗ್ತವೆ ಅಂತಂದರೆ ವಾಸುದೇವ ರೂಪದಿಂದ ಉತ್ಪತ್ತಿ ಆಗುತ್ತೆ. ನಾವು ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಏನಂದರೆ ಒಳ್ಳೆ ಶ್ರದ್ಧೆಯಿಂದ ತಾವು ಬಂದಿದ್ದರಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.
ನಮಸ್ತೆ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ, ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ, ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮಾಹ್ವಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ, ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ ಪ್ರವೀಣರಾದವರರಸಿನೊಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃದ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ. ಗೌತಮನ ನಿಜ ಪತ್ನಿಯನು ಪುರುಹೂತನೈದಿರೆ ಕಾಯ್ದು ವೃತ್ರನ ಘಾತಿಸಿದ ಪಾಪವನು ನಾಲ್ಕು ವಿಭಾಗ ಮಾಡಿದನು. ಶಾತಕುಂಭಾತ್ಮಕ ಕಿರೀಟವ ಕೈತವದಿ ಕದ್ದೊಯ್ದ ಇಂದ್ರ ರಾತಿ ಬಾಗಿಲ ಕಾಯ್ದ ಭಕ್ತತ್ವೇನ ಸ್ವೀಕರಿಸಿ. ನಾರನಂದ ವ್ರಜದ ಸ್ತ್ರೀಯರ ಜಾರ ಕರ್ಮಕ್ಕೆ ಒಲಿದ ಅಜಸುಕು ಮಾರನೆನಿಸಿದ ನಂದಗೋಪಗೆ ನಳಿನ ಭವಜನಕ.